ನನ್ನ ಹೆಸರಿಟ್ಟು ಬಯ್ದ ನಾನ್ ಜಡ್ಸ್ ಹಾಕ್ ಬಿಡ್ತೀನಿ ಯಾರಾದ್ರೂ ನಾನು ಕೇರ್ ಮಾಡೋದು ಎಲ್ಲ ಯಾರ್ನು ಕೇರ್ ಮಾಡೋದು ನನ್ನ ಹೆಸರಿಟ್ ಯಾರಾಯ್ತು ಮಾತಾಡಿದ್ರೆ ಹೇಳ್ರಿ ಅವ್ರು ಬಂಡ ಬೈಲ ಬಂಡವಾಳ ವಿಡಿಯೋಸು ರೆಕಾರ್ಡ್ಸು ಆಡಿಯೋಸು ಎಲ್ಲವನ್ನು ಬಿಟ್ಬಿಡ್ತೀನಿ ನನ್ನ ಹೆಸರು ಯಾರಾದ್ರು ಎತ್ತು ಮಾತಾಡಿದ್ರೆ ಅವ್ರು ಹೇಳಿ ನನ್ನ ಹೆಸರು ಆಮೇಲೆ ನಾನು ತೋರಿಸ್ತೀನಿ ಏನು ಅಲ್ಲ ಸರ್ ಕ್ಲಾರಿಟಿ ಇದ್ದಂಗಿಲ್ಲ ವಿಚಾರದಲ್ಲಿ ಅಲ್ಲ ಸರ್ ಉಸ್ತುವಾರಿ ಮಂತ್ರಿಗಳು ಅಲ್ಲ ಸರ್ ಈಗ ರೂಪಾ ಶಹಿಧರ್ ಅವರು ಎಸ್ ಎನ್ ಅವರು ಒಟ್ಟಿಗೆ ಇನ್ನಿಬ್ರು ಉಳಿದಿರೋದು ನೀವು ಮತ್ತೆ ನಂಜಗೌಡ ಅವರು ಉಳಿದ್ರೆ ಅಷ್ಟೇ ಅದನ್ನ ಕ್ಲಾರಿಟಿ ಸಿಕ್ಕಿಲ್ಲ ನೀವೇ ಅಂತ ಅಂದ್ಬಿಟ್ಟು ನಿಮಗೆ ಅಂತ ಹೇಳಿರೋದು ಅವ್ರಿಬ್ರೇ ಇರ್ಬೇಕು ಅವ್ರು ಹೇಳಿದಾರಲ್ಲ ಇಬ್ರು ಅದು ಯಾರು ಹೇಳಿದಾರೆ ಅವರಿಬ್ರೇ ಇರ್ಬೇಕು ನಮ್ದಂತೂ ಅದೇನಿಲ್ಲ ನಾನು ನೋಡು ನಾನೀನಿ ಯಾರೇ ಬಂದ್ರು ನಾನು ಮಾಹಿತಿ ಕೊಡ್ತಾರೆ ನಾನು ಹೋಗ್ತೀನಿ ನಾನು ಅವ್ರ ಜೊತೆ ಇರ್ತೀನಿ ನನ್ನ ನಾನು ಮಾಡಿಸಿಕೊಳ್ತೀನಿ ಅವ್ರ ಜೊತೆ ನಾನು ಓಡಾಡ್ತೀನಿ ಅವರು ಬಂದಾಗ ನಾನು ಬಾರ್ಡರ್ ರಿಸೀವ್ ಮಾಡಿದ್ದೀನಿ ನಿಮಗೆ ಗೊತ್ತು ಯಾರ್ಯಾರು ನಾನು ಬಾರ್ಡರ್ ಮಾಡಿದೀನಿ ಅಂತ ಬಾರ್ಡ್ಲಿ ದಿನೇಶ್ ಬಂದರು ಬಂದ್ರು ಬಾರ್ಡ್ರಲ್ಲಿ ರಿಸೀವ್ ಮಾಡ್ಕೊಂಡು ಕರ್ಕೊಂಡು ಹೋಗಿ ನಾನು ಬಂಗಾರಪೇಟೆ ಬಾರ್ಡರ್ ಬಿಟ್ಬಿಟ್ಟು ಬಂದೆ ದಿನೇಶ್ ಗುಂಡೂರಾವ್ ಅವ್ರನ್ನ ದಿನೇಶ್ ಗುಂಡೂರಾವ್ ಅವರು ಮುಳಬಾಗಲ್ಲಿ ಬಂದ್ರು ಮುಳಬಾಗಲ ಬಂದಾಗ ಟೋಲ್ ಬಂದು ಟೋಲಲ್ಲಿ ಬಿಟ್ಬಿಟ್ಟು ನಾನು ನನ್ನ ಗೆಸ್ಟ್ ಹೌಸ್ಗೆ ನಾನು ಮುಲ್ಬಾಗ್ ಹೋಸಲ್ಲಿ ಬಂದಾಗ ಟೋಲ್ ಬಿಟ್ಟು ನಾನು ಇವನ್ನೆಲ್ಲ ನಮ್ಮ ಲೀಡರ್ಸ್ ಎಲ್ಲ ಕರೆಸಿ ನಮ್ಮ ಗೌಡ್ರನ್ನ ಹೋರ್ನ ಕಾರಲ್ಲಿ ಕುರಿಸಿ ಬ್ಲಾಕ್ ಪ್ರೆಸಿಡೆಂಟ್ ನೀವು ಮುಳಬಾಗ್ ನಿಮ್ಮ ಕಾರ್ಯಕ್ರಮ ಮುಗಿಸ್ಕೊಂಡ್ ಬನ್ನಿ ಸರ್ ನಾನು ಗೆಸ್ಟ್ ಹೌಸ್ ಅಲ್ಲಿ ಇರ್ತೀನಿ ಅಂತ ಗೆಸ್ಟ್ ಹೌಸ್ ಅದು ಆಗಿ ನನ್ನ ಎಲ್ ನನ್ನ ಇದು ನಮ್ಮ ಮಂತ್ರಿಗಳು ಬಂದಾಗ ನಮ್ಮ ಪಕ್ಷದ ಯಾರೇ ಹಿರಿಯ ನಾಯಕರು ಬಂದಾಗಲೂ ನಾನು ರಿಸೀವ್ ರಿಸೀವ್ ಮಾಡ್ಕೊಳ್ತೀನಿ ಮುಂದಕ್ಕೂ ಇವಾಗ ಏನು ಮಾಡ್ತಾ ಇದ್ದಾರೆ ಅದನ್ನ ಕಂಟಿನ್ಯೂ ಮಾಡಿ ಮೇಧಾವಿಗಳು ಹೇಳ್ದಂಗೆ ಕೇಳ್ತಾ ಇದ್ದಾರೆ ಅದರಿಂದ ಏನು ಒಳ್ಳೇದಾಗಲ್ಲ ಇಬ್ರು ಶಾಸಕರು ಮೇಧಾವಿಗಳಿದ್ದಾರೆ ಅವ್ರ ಕೇಳ್ಕೊಂಡು ಜಿಲ್ಲಾ ಉಸ್ತುವಾರಿ ಮಂತ್ರಿ ನನಗಿಂತ ಮೇಧಾವಿಗೆ ಯಾರು ಇಲ್ಲ ಅಂತ ನನ್ಗೆ ಅನ್ಕೊಳ್ತೀನಿ ನನಗೆ ಇಲ್ಲ ನನಗೆ ನನಗಿಂತ ಮೇಧಾವಿಗಳು ಇದ್ದಾರೆ ಅಂತ ನಾನು ಅನ್ಕೊಳ್ಳೋದಿಲ್ಲ ಇರಬಹುದು ಅಲ್ಲ ಸರ್ ಬಜೆಟ್ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಶಾಸಕರನ್ನ ಅವರು ವಿಶ್ವಾಸಕ್ಕೆ ತಗೋಬೇಕಲ್ವಾ

ಜನ ಓಟ್ ಹಾಕಿರೋದು ಬಂದ್ಬಿಟ್ಟು ಸುತ್ತಾಡ್ಕೊಂಡು ಜನಗಳ ಹತ್ರ ಮಾತಾಡ್ಕೊಂಡು ಅತ್ತೆ ಓಟ್ಕೊಡೋಕೆ ಇಲ್ಲ ಹಾಕಿರೋದು ಜನ ಓಟ್ ಹಾಕಿರೋದು ಈ ತಾಲೂಕಲ್ಲಿ ಏನು ಸಮಸ್ಯೆ ಇದೆ ನಿನ್ಗೆ ಏನು ಅವಶ್ಯಕತೆ ಇದೆ ನಿನ್ಗೆ ಏನು ಪ್ರಾಬ್ಲಮ್ ಇದೆ ಅದನ್ನ ಬಂದ್ಬಿಟ್ಟು ಜಿಲ್ಲಾ ಉಸ್ತುವಾರಿ ಮಂತ್ರಿ ಹತ್ರ ಹೋಗಿ ನಾವು ಮಾತಾಡಿ ಆ ಆ ಕೆಲಸವನ್ನ ಮಾಡಿಸಿಕೊಂಡು ಬರುವಂತ ಜವಾಬ್ದಾರಿಗೋಸ್ಕರ ಜನ ಓಟ್ ಹಾಕಿರೋದು ನಮಗೆ ಮಾತಾಡೋಕೋಸ್ಕರ ಜವಾಬ್ದಾರಿಯನ್ನ ನಾನು ಮಾಡಿದ್ದೀನಿ ಆ ಜವಾಬ್ದಾರಿಯನ್ನ ನಾನು ಜನ ಏನ್ ಓಟ್ ಕೊಟ್ಟಿದ್ದಾರೆ ಜನ ಏನ್ ಮಾಡಿದ್ದಾರೆ ಆ ಜನಕ್ಕೆ ಋಣ ತೀರ್ಸ್ಕೊಳ್ಳೋಕೋಸ್ಕರ ನಾನು ಉಸ್ತುವಾರಿ ಮಂತ್ರಿ ಅವ್ರನ್ನ ಬಿಟ್ಟಿಲ್ಲ ರಾತ್ರಿನೂ ಬಿಟ್ಟಿಲ್ಲ ಸಿಎಂ ಅವ್ರ ಮನೆಗೆ ಬೆಳಗ್ಗೆನು ಬಿಟ್ಟಿಲ್ಲ ರಾತ್ರಿ ಬಿಟ್ಟಿಲ್ಲ ಡೆಪ್ಟಿ ಎಂ ಅವ್ರನ್ನ ಬೆಳಗ್ಗೆ ಬಿಟ್ಟಿಲ್ಲ ರಾತ್ರಿ ಬಿಟ್ಟಿಲ್ಲ ಅವ್ರ ಹಿಂದೆ ಬಿದ್ದು ಕೈಗಳು ಹಿಡ್ಕೊಂಡು ನನ್ಗೆ ಏನ್ ಬೇಕು ಆ ಕೆಲಸ ಮಾಡಿಸ್ಕೊಳ್ತಾ ಇದ್ದೀನಿ ನಮ್ಮ ಮನೆಯಲ್ಲಿ ಪ್ರಾಬ್ಲಮ್ ಬೇರೆ ಅವ್ರಿಗೆ ಗೊತ್ತಾಗುತ್ತೆ ನೀನ್ ಹೇಳಿ ನಾನು ಹೇಳೋದ್ ಕೇಳಬಿಡ್ರಿ ಉಸ್ತುವಾರಿ ನಮ್ಮ ಮನೆಯಲ್ಲಿ ಪ್ರಾಬ್ಲಮ್ ಬೇರೆ ಅವರು ಗೊತ್ತಾಗೋದಿಲ್ಲ ನಮ್ಮ ಕಾನ್ಸ್ಟನ್ಸ್ ಏನ್ ಪ್ರಾಬ್ಲಮ್ ಇದೆಯೋ ಅದನ್ನ ಉಸ್ತುವಾರಿ ಮಂತ್ರಿಗಳ ಹತ್ರ ಕುತ್ಕೊಂಡು ನಾವು ಮಾತಾಡುವಂತ ನಮ್ಮ ಜವಾಬ್ದಾರಿ ಉಸ್ತುವಾರಿ ಮಂತ್ರಿಗಳು ಎಲ್ಲಾ ಸಂದರ್ಭದಲ್ಲೂ ಎಲ್ಲಾ ವಿಷಯದಲ್ಲೂ ನಮಗೆ ಸಹಕರಿಸಿದ್ದಾರೆ ಅವ್ರೆಲ್ಲಾ ರೀತಿಯಲ್ಲ ಸಹಕಾರ ಮಾಡಬಾರ ಇವತ್ತು ಎಲ್ಲರೂ ಹೇಳ್ಕೋಬಹುದು ಇವತ್ತು ಕೋಲಾರಿಗೆ ಬಜೆಟ್ ಅಲ್ಲಿ ಬಂದ್ಬಿಟ್ಟು ಮೆಡಿಕಲ್ ಕಾಲೇಜ್ ಅನೌನ್ಸ್ ಆಗುತ್ತೆ ನಿಮ್ಗೆಲ್ಲರಿಗೂ ಗೊತ್ತೋದು ನಿಮ್ಗೆ ಆಲ್ರೆಡಿ ಮಾಹಿತಿ ಇದೆ ನಿಮ್ಗೆಲ್ಲರಿಗೂ ಪತ್ರಕರ್ತರಿಗೆ ಮಾಧ್ಯಮಗಳಿಗೆಲ್ಲರ ಮಧ್ಯೆ ಯಾಕೆ ಪಕ್ಷ ದಿವಸ ಆಗಿದೆ ಸ್ವಾತಂತ್ರ್ಯ ಬಂದಿದೆ ಚಿಕ್ಕಬಳ್ಳಾಪುರ ಜಿಲ್ಲೆ ಎರಡ್ ಎಂಟರಲ್ಲಿ ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆ ಅದೂ ಮೊನ್ನೆ ಎರಡು ಸಾವಿರದ ಎಂಟರಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಿದ್ದು ಮೆಡಿಕಲ್ ಕಾಲೇಜ್ ಆಗಿತ್ತು ಯಾಕೆ ಇಷ್ಟು ದಿವಸ ಮೆಡಿಕಲ್ ಕಾಲೇಜ್ ಆಗಿಲ್ಲ ಯಾರು ಪ್ರಯತ್ನ ಮಾಡಿಲ್ಲ ಇವತ್ತು ಬಜೆಟ್ ಅಲ್ಲಿ ಅನೌನ್ಸ್ ಆಗುತ್ತೆ ಕೋಲಾರ ಮೆಡಿಕಲ್ ಕಾಲೇಜ್ ಆಗುತ್ತೆ ಕೋಲಾರ ರಿಂಗ್ ರೋಡ್ ಅನೌನ್ಸ್ ಆಗುತ್ತೆ ಅದಕ್ಕೆಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಹೇಳಿದ್ರೆ ಅಷ್ಟು ಕಷ್ಟಪಟ್ಟಿದ್ದೀವಿ ಆ ಕಷ್ಟಕ್ಕೆ ಆ ರಿಂಗ್ ರೋಡ್ ಆಗಬೇಕು ಕೋಲಾರ ಮೆಡಿಕಲ್ ಕಾಲೇಜ್ ಆಗಬೇಕು ಅಂದ್ರೆ ನಮ್ಮ ಉಸ್ತುವಾರಿ ಮಂತ್ರಿಗಳಾದಂತಹ ಸುದೇಶ್ ಅಣ್ಣ ನಜೀರ್ ಅಣ್ಣ ಅವರು ಅದೇ ರೀತಿಯಲ್ಲಿ ಕೃಷ್ಣ ಬೈರೇಗೌಡರು ನಾವು ಸೇರಿಕೊಂಡು ಸುಧಾಕರ್ ಸೇರ್ಕೊಂಡು ನಂಜೇಗೌಡರು ಸೇರ್ಕೊಂಡು ಇಷ್ಟು ಜನ ಹೋಗಿ ಮೀಟಿಂಗ್ ಮಾಡಿ ಎಷ್ಟು ರಾತ್ರಿಯಾಗಲು ಓಡಾಡಿ ಮಾಡಿದೀರ ಕೆಲಸ ನನ್ನ ಕಾನ್ಸ್ಟೆನ್ಸಿನಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ನಾವು ಉಸ್ತುವಾರಿ ಮಂತ್ರಿಗಳಿಗೆ ಸಿಎಂ ಗಮನಕ್ಕೆ ಕಂಡುಬರು ನಮ್ಮ ಜವಾಬ್ದಾರಿ ಉಸ್ತುವಾರಿ ಮಂತ್ರಿಗಳಿಗೆ ನಮ್ಮ ತಾಲೂಕಲ್ಲಿ ಎಲ್ಲಿ ರೋಡ್ ಹಾಕ್ಬೇಕು ಎಲ್ಲಿ ಹಾಕ್ಬೇಕು ಏನ್ ಗೊತ್ತಿರುತ್ತೆ ಅವ್ರಿಗೆ ನಾವ್ ತಿಳಿಸಬೇಕು ಅಣ್ಣ ಈ ತರ ಇದೆ ಅಣ್ಣ ಇದನ್ನ ಮಾಡ್ಬೇಕು ಅನ್ನೋದನ್ನ ನಾವು ತಿಳ್ಬೇಕು ಉಸ್ತುವಾರಿ ಮಂತ್ರಿ ಉಸ್ತುವಾರಿ ತಿಳಿಸುವಂತ ಜವಾಬ್ದಾರಿ ಕೂಡ ಇರಬೇಕು ನಮಗೆ ಆ ಜವಾಬ್ದಾರಿ ತಗೊಂಡು ಅವ್ರಿಗೆ ಹೇಳ್ಬೇಕು ಬೇರೆ ದೇವ್ರು ಬಂದ್ಬಿಟ್ಟು ಅವ್ರು ಕಿವಿನಲ್ಲಿ ಹೇಳಲ್ಲ ಅವ್ರಿಗೆ ನಮ್ಗೆ ಇಂತ ಪ್ರಾಬ್ಲಮ್ ಮಾತಾಡಿ ನೀವು ಸರ್ ಅದೇ ಸರ್ ಉಸ್ತುವಾರಿ ಒಂದು ರಿಕ್ವೆಸ್ಟ್ ಎಲ್ಲ ಸಭೆ ಬೇಡ ಅಂತ ಜಿಲ್ಲೆ ಅಭಿವೃದ್ಧಿ ಚರ್ಚೆ ಅಲ್ಲಲ್ಲ ಬೇರೆ ಎಲ್ಲ ವಿಚಾರಕ್ಕೂ ಉಸ್ತುವಾರಿ ಮಂತ್ರಿ ಹತ್ರ ಹೋಗುತ್ತೆ ಹೋಗ್ತಾರೆ ಹೋಗಕ್ ಆಗುತ್ತೆ ಕೆಲಸ ಮಾಡ್ಕೊಳಕ್ಕಾಗುತ್ತೆ ಟ್ರಾನ್ಸ್ಫರ್ ಗಳು ಮಾಡಕ್ಕೆ ಉಸ್ತುವಾರಿ ಮಂತ್ರಿ ಹತ್ರ ಹೋಗಕ್ಕಾಗುತ್ತೆ ಕೆಲಸ ಮಾಡ್ಕೊಳಕ್ಕಾಗುತ್ತೆ ಯಾರು ಡಿ ಸಿ ಬರ್ಬೇಕು ಯಾರು ಎಡಿ ಸಿ ಬರ್ಬೇಕು ಯಾರು ಎ ಸಿ ಬರ್ಬೇಕು ಯಾರು ಜಿಲ್ಲಾ ಅಧಿಕಾರಿಗಳು ಬರ್ಬೇಕು ಹೋಗಕ್ಕಾಗುತ್ತೆ ಕೆಲಸ ಮಾಡ್ಕೊಳಕ್ಕಾಗುತ್ತೆ ಬಜೆಟ್ ಬರ್ತಾ ಇರ್ತೀವಿ ದೇಶಕ್ಕೆ ಗೊತ್ತಿದೆ ಯಾವಾಗ ಬಜೆಟ್ ಮಾಡ್ತಾರೆ ಮುಖ್ಯಮಂತ್ರಿಗಳು ಅದಕ್ಕೂ ಹೋಗ್ಬೇಕಪ್ಪ ತಪ್ಪೇನಿದೆ ಅದ್ರಲ್ಲಿ ಹೋದ್ರೆ ಇಷ್ಟೇ ಆಗಿದೆ ಇದ್ರಲ್ಲಿ ಕೆಡಿಪಿ ಸಭೆ ಬರಲ್ಲ ಅವರು ಅದೆಲ್ಲ ನೀವ್ ಹೇಳ್ಬೇಕು ನೀವ್ ಕೇಳ್ಬೇಕು ಕೆಡಿಪಿ ಸಭೆ ಯಾರ ಯಾರಿಗೋಸ್ಕರ ಮಾಡೋದು ಕೆಡಿಪಿ ಸಭೆ ಮೂರು ತಿಂಗಳಿಗೊಮ್ಮೆ ಮಾಡೋದು ಸರ್ಕಾರದ ಯೋಜನೆಗಳನ್ನ ಏನ್ ಅಧಿಕಾರಿಗಳು ಹಂತದಲ್ಲಿ ಏನ್ ಅನುಷ್ಠಾನ ಆಗ್ತಾ ಇದೆಯಾ ಇಲ್ವಾ ಉಪಯೋಗ ಆಗ್ತಾ ಇದೆಯಾ ಇಲ್ವಾ ಅದಕ್ಕೆ ಬರಲಿಲ್ಲ ಅಂದ್ರೆ ನಾವೇನ್ ಮಾಡೋದು